ಫಸ್ಟ್ ಈ ಮನೆಗೆ ಬಂದಾಗ ಜ್ಞಾಪಕ ಆಗದೆ ನನಗೆ, ನಾನು ಎ ಸಿನಿಮಾ ಸೆನ್ಸರ್ ಆಗಿರಲಿಲ್ಲ. ರಿವೈಸಿಂಗ್ ಕಮಿಟಿಗೆ ಹೋದಾಗ ಅಮ್ಮನೇ ರಿವೈಸಿಂಗ್ ಕಮಿಟಿ ಪ್ರೆಸಿಡೆಂಟ್. ಪಿಕ್ಚರ್ ನೋಡಿ ಹೊಗಳಿ, ನನಗೆ ಆಶ್ಚರ್ಯ ಆಗ ಇಡೀ ಇಂಡಸ್ಟ್ರಿನೇ ಬೈತಾ ಇತ್ತು ಪಿಕ್ಚರ್ನ ಹೊಗಳಿ ಅದನ್ನು ಸೆನ್ಸಾರ್ ಮಾಡಿಸಿ ಆ ಸಿನಿಮಾ ಇವತ್ತು ನಾನು ಯಾವಾಗಲೂ ಇವರು ಬಂದಾಗೆಲ್ಲ ಹೇಳ್ತಿದ್ದೆ, ನಾನು ಹೀರೋ ಆಗಿರೋದಕ್ಕೆ ನೀವೇ ಅಮ್ಮ ಕಾರಣ, ಒಂಥರ ಗಾಡ್ ಮದರ್ ಇದ್ದಂಗೆ ನೀವು ಅಂತ. ಪರಿಪೂರ್ಣ ಜೀವನ ಮಾಡಿದಂಥ ಒಂದು ಪರಿಪೂರ್ಣ ಆರ್ಟಿಸ್ಟ್. ನಮ್ಗೆ ಭಾಳ ಫ್ಯಾಮಿಲಿ ಫ್ರೆಂಡ್ ಥರ ನಮಗೆ. ಅವ್ರ ಮಗಳಿಂದು ಸಮರ್ಥ ಅವರೆಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡು. ಸೊ ಫ್ಯಾಮಿಲಿಗೆ ಶಕ್ತಿ ಕೊಡಲಿ ದೇವರು.
ರೀಸೆಂಟಾಗಿ ಯಾವಾಗ ಭೇಟಿ ಮಾಡಿದ್ರಿ ತಾವು?
ನಾವು ಭೇಟಿ ಮಾಡ್ತಾನೆ ಇರ್ತೀವಿ, ಇಲ್ಲೇ ಪಕ್ಕದಲ್ಲೇ ಅಲ್ಲ ಫ್ಯಾಮಿಲಿ ಸಿಗ್ತಾನೆ ಇರ್ತಾರೆ. ಅವ್ರ ಮಗಳು ನಮ್ಮ ಮನೆಗೆ ಬರ್ತಿರ್ತಾರೆ, ಸಮರ್ಥ ಅವ್ರ ಅಳಿಯ ನಮ್ಗೆ ಭಾಳ ಕ್ಲೋಸ್ ಫ್ರೆಂಡು, ಎಲ್ಲ ಸಿಗ್ತಾನೆ ಇರ್ತಾರೆ.
ಓಕೆ.
Thank you.
Om Shanti, Om Shanti, Om Shanti.
ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ.
ಕರ್ನಾಟಕ ರಾಜ್ಯದ ಒಬ್ಬ ಹಿರಿಯ ತಾರೆ, ನಮಗೂ ಬಹಳ ಆತ್ಮೀಯರಾಗಿದ್ದರು. ಕುಟುಂಬ ಎಲ್ಲ ಬಹಳ ಹತ್ರದಿಂದ ಬಂದವರು. ಅನೇಕ ಸಂದರ್ಭದಲ್ಲಿ ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಕೂಡ ಪಾಲ್ಗೊಂಡು ನಮಗಂತೂ ಸಂಪೂರ್ಣವಾದ ಆಶೀರ್ವಾದವನ್ನ ಮಾಡ್ಕೊಂಡು ಬಂದಂತ ಒಬ್ಬ ಹಿರಿಯ ತಾರೆ. ಅವರ ಆರೋಗ್ಯ ಮಧ್ಯೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಅನ್ನೋದು ಕೂಡ ನಮಗೆ ಗಮನ. ಕರ್ನಾಟಕ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಹಾರೈಸ್ತೀವಿ. ಮತ್ತು ನಾವು ಕೂಡ ಅವರು ಬೇಕಾದಷ್ಟು ರಾಜ್ಕುಮಾರ್ ಅಲ್ಲದೆ ದಕ್ಷಿಣ ಭಾರತದ ಅನೇಕ ಚಿತ್ರನಟರು ಕೂಡ ಜೊತೆಯಲ್ಲಿ ಅಭಿಮನ್ಯು ಅಭಿನಯಿಸಿ ಒಳ್ಳೆಯ ಹೆಸರನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಂತ ಒಬ್ಬ ಹಿರಿಯ ನಟರು. ಅವರಿಲ್ಲ, ಅವರ ಎಲ್ಲ ಅಭಿಮಾನಿಗಳಿಗೆ, ಬಂಧುಗಳಿಗೆಲ್ಲ ಕೂಡ ಭಗವಂತ ಶಕ್ತಿ ಕೊಡಲಿ ಅಂತೇಳಿ, ಚಿತ್ರರಂಗಕ್ಕೂ ಇನ್ನು ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ತಮಗೆ ಆ ಒಡನಾಟ ಹೇಗೆ ಸರ್ ಅವ್ರ ಜೊತೆಗೆ? ಲಾಸ್ಟ್ ಟೈಮ್ ಯಾವ ಭೇಟಿ ಹೇಗೆ ಮಾತುಕತೆ ನೆನಪಿಸ್ಕೊಳ್ಳೋದು ಇಷ್ಟಪಡ್ತೀನಿ.
ಖಂಡಿತ ಇತ್ತು. ನಾನು ಇನ್ನೊಂದಿನ ಅದ್ರ ವಿಚಾರ ಮಾತಾಡ್ತೀನಿ.
ಸರ್, ಮೇಲ್ಸೇತುವೆ ಉದ್ಘಾಟನೆದೊಂದು ಇಶ್ಯೂ ಆಗಿದೆ. ಅಂದ್ರೆ ಸಿದ್ದರಾಮಯ್ಯ ನೀಡಿದ್ರು ಅನ್ನುವಂತಹದ್ದು, ಎಲ್ಲೊಂದ್ ಕಡೆ ಕೇಂದ್ರ ಈ ರೀತಿ ಧೋರಣೆ ಎಷ್ಟು ಮಟ್ಟಿಗೆ ಸರಿ ಅಂತ?
ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಈಗ ಮುಂಚಿತವಾಗಿ ಚೀಫ್ ಮಿನಿಸ್ಟರ್ಗೆ ತಿಳಿಸ್ಬೇಕು. ಅದು ಅವರು ಸ್ಟೇಟ್ ಗೌರ್ಮೆಂಟ್ ವಿಶ್ವಾಸ ತಿಳಿಸ್ಕೊಳ್ಳದೆ ನೇರವಾಗಿ ಅವರು ಅವ್ರ MP request ಮೇಲೆ ಮಾಡಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ನೇರವಾಗಿ ಅದು ಪತ್ರ ಬರೆದಿದ್ದಾರೆ. ನೀವು ಇಂಥ ವಿಚಾರ ಎಲ್ಲ ನೀವು ಮಾಡ್ಬೇಕಾದ್ರೆ ನೀವು ನಮ್ಮ ವಿಶ್ವಾಸಕ್ಕೆ ತಗೋಬೇಕು, ಟೈಮ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ. ಯಾಕೆಂದ್ರೆ ಇವತ್ತು ಇದು ಒಂದು ತಿಂಗಳು ಮುಂಚಿತವಾಗಿ ನಾವು ಕೊಟ್ಟಿದ್ದೀವಿ. ಎರಡು ಸತಿ ಇವತ್ತಿನ ಕಾರ್ಯಕ್ರಮ ಪೋಸ್ಟ್ಪೋನ್ ಆಯ್ತು. ಇದು ಬಹಳ ದೊಡ್ಡ ಕಾರ್ಯಕ್ರಮ. 2000ಕ್ಕೂ ಚಿಲ್ಲರೆ ಹೆಚ್ಚಿಗೆ ಕೋಟಿ ರೂಪಾಯಿ ಇವತ್ತು ನಮ್ಮ ನೀರಾವರಿ ಇಲಾಖೆಯಿಂದ ನಾವಲ್ಲಿ ಖರ್ಚು ಮಾಡ್ತಾ ಇದ್ದೀವಿ, ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ಹೋಗಲೇಬೇಕಾಯಿತು. ಮುಂಚಿತವಾಗಿ ತಿಳಿಸಿದ್ರೆ ಖಂಡಿತ ನಾವು ಆ ಪ್ರೋಗ್ರಾಮ್ ಅಲ್ಲಿ ನಮ್ಮ ಮುಖ್ಯಮಂತ್ರಿಗೆ ಕೋಆರ್ಡಿನೇಟ್ ಮಾಡಬೇಕಾಗಿತ್ತು, ಕೋಆರ್ಡಿನೇಟ್ ಮಾಡಿ.
ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ.
ಇಲ್ಲಿ ಅದೆಲ್ಲ ರಾಜಕಾರಣ ಆಮೇಲೆ ಮಾತಾಡೋಣ.
ಸುರ್ಜೇವಾಲಾ Meeting sir.
ಸುರ್ಜೇವಾಲ ಬರ್ತಾ ಇದಾರೆ ಸರ್ ಇವತ್ತಿಂದ.
ಸಕಲಿಗೂ ನಮಸ್ತೆ.
ಲೋ ಮುಚ್ಕೊಂಡು
ಸರೋಜಮ್ಮ ಅವರು ಅಂತಿಮ ದರ್ಶನ ಆಗುತ್ತೆ. ಈಗ ತಾನೇ ಅವರ ಅವ್ರನ್ನ ನೋಡ್ತಿದ್ದಾಗ ನನ್ಗನ್ಸಿದ್ದು ವೈಯಕ್ತಿಕವಾಗಿ ಅದು ಸಾವಲ್ಲ.
ಗುರು, ಸೆಂಟ್ರಲ್ ಇದ್ದಿದ್ದು ಲೋಗೋನ ತೆಗ್ದು ಸೈಡಿಗೆ ಹಾಕಿದಾರಲ್ಲ ಗುರು.
ಯಾಕಂದ್ರೆ ಯಾವುದೇ ಕಲಾವಿದ, ಯಾವುದೇ ಕಲಾವಿದೆ ಅವರಿಗೆ ಇಂಥ ಒಂದು ರೀತಿ ಮಾರ್ಗದರ್ಶಿಸೋದು ಅಂತ ನಾವು ಬಾರದೇ ಇರಲಿಲ್ಲ. ತನಿಖೆ ಅವರ ಒಂದು ರೂಪ, ಅವರ ನಟನೆ ಎಲ್ಲ ನಮ್ಮ ಸಮಾಜದಲ್ಲಿ ಚಿರಪರಿಚಿತ ಆಗ್ಬಿಡುತ್ತೆ. ಅವರು ಅದು ಕಲೆಗಿರೋ ಪವರ್. ಆಗಿನ ಕಾಲಕ್ಕೆ ಹಲವಾರು ರಾಜ್ಯಗಳಲ್ಲಿ ಸುತ್ತಾಡಿ, ಹಲವಾರು ಭಾಷೆಗಳಲ್ಲಿ ನಟಿಸಿ, ಹಲವಾರು ಸಮಾಜಗಳನ್ನ ಅವರದ್ದೇ ಆದ ರೀತಿ ಮಾಡಿರುವಂತಹ ಹಿರಿಯ ನಟಿ, ಹಿರಿಯರು, ತುಂಬಾ ಗೌರವ ಅವರಿಗೆ. ಸಿಕ್ಕಾಗೆಲ್ಲ ಹೀಗೆ ತಮಾಷೆ ಮಾತಾಡ್ತಾರೆ, ತಲೆ ತಲೆ ನಗ್ತಾ ಇದ್ರು ಅವರು. ತುಂಬಾ ಸಂತೋಷ, ತುಂಬಾ ಚೈತನ್ಯ ತುಂಬಿರುವಂತಹ ಒಂದು. ನಾನು ಈಗಲೂ ನನಗನ್ಸೋದು, ಯಾರೇ ಚಟುವಟಿಕೆಯಿಂದ ಕೆಲಸ ಮಾಡಿ ಸಮಾಜಕ್ಕೊಂದು ಎಂಟರ್ಟೈನ್ಮೆಂಟ್, ಸಮಾಜಕ್ಕೊಂದು ನೆನಪನ್ನ ಬಿಟ್ಟು ಹೋಗ್ತಾರೆ, ಅವರದ್ದು ವಿದಾಯ ಆಗೋದಿಲ್ಲ. ಅದು ಚಿರವಾದ ನೆನಪು, ಚಿರಸ್ಮರಣೆ ಅಂತ ಅದಕ್ಕೆ ಪ್ರಾಯಶಃ ಕರೀತಾರೆ. ಮತ್ತೊಮ್ಮೆ ಮಗದೊಮ್ಮೆ
ಬಿಸಿಲು ಕಾಣಿಸ್ತದೆ ಬಿಡಲಿ.
ಸಾವಲ್ಲ, ಇದು ನಮ್ಮ ನೆನಪುಗಳಲ್ಲಿ ಸದಾಕಾಲ ಜೀವಂತ ಅಂತ.
ಸ್ವಲ್ಪ ಐರಿಸ್ ಓಪನ್ ಮಾಡು ಓಲಿ ಅದಕ್ಕೆ.
ನಮಸ್ಕಾರ, thank you. ಪ್ರಶಸ್ತಿಯನ್ನ ಕೊಡೋ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಜೀವಮಾನ ಪ್ರಶಸ್ತಿಯನ್ನ ಕೊಟ್ಟಿದ್ದೆ ಆ ಸಂದರ್ಭದಲ್ಲಿ. ಆ ನೆನಪು ಕೂಡ ನನ್ನ ಗೊತ್ತಿದೆ. ನಾನು ಹಲವಾರು, ಒಂದಲ್ಲ ಹತ್ತಾರು ಬಾರಿ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿದಾಗ ಬಹಳ ಆತ್ಮೀಯತೆಯಿಂದ, ಮಗನ ರೀತಿಯಲ್ಲಿ ನನ್ನ ಮಾತಾಡ್ಸಿದ್ದಾರೆ. ನಮ್ಮ ಕೊಡಿಗೆಹಳ್ಳಿ, ನಮ್ಮ ಊರಿನ ಪಕ್ಕ ಇರೋ ಕೊಡಿಗೆಹಳ್ಳಿಯಲ್ಲಿ ಅವರ ಮದುವೆ ಆಗಿರುವಂಥದ್ದು ಹರ್ಷ ಅಂತ ಹೇಳಿ. ಅವರು ಕೂಡ ನಮ್ಮ ಎಲ್ಲ, ಇವರೆಲ್ಲ ಕೂಡ ನಮ್ಮ ದೂರದ ಸಂಬಂಧಿಗಳು ಕೂಡ, ಅವರು ನಮ್ಮ ಸಂಬಂಧಿಗಳು ಕೂಡ. ಅವರು ಅದೇ ವಿಷಯವಾಗಿ ಹಾಸ್ಯವನ್ನ ಮಾಡ್ತಾ ಇದ್ರು. ಬಿ ಸರೋಜಾ ದೇವಿ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ. ಕನ್ನಡ ಚಿತ್ರರಂಗ ಅಂತೂ ಯಾವತ್ತೂ ಮರೆಯಲಾಗದ ಒಂದು ರತ್ನ.
ಹ್ಯಾಂಗ್ ಗುರು ಬಿಸಿಲು.
ಆ ರೀತಿಯಾದಂತ ಪಾತ್ರಗಳನ್ನ ಮಾಡೋ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಅವತ್ತೆಲ್ಲ ಪರಭಾಷೆ ಕಲಾವಿದರಿಗೆ ಹೆಚ್ಚು ಅವಕಾಶ ಇದ್ದಿದ್ದು. ಎಲ್ಲ ತಮಿಳ್ನಾಡಿಗೆ ಹೋಗ್ಬೇಕಾಯ್ತು, ಚೆನ್ನೈಗೆ ಹೋಗ್ಬೇಕಾಯ್ತು. ಅಂತ ಕಾಲದಲ್ಲಿ ಒಬ್ಬ ಕನ್ನಡದ ನಟಿ, ಪ್ಯೂರ್ ಕನ್ನಡದ ನಟಿ, ಬೇರೆ ಚಿತ್ರರಂಗದ ಬೇರೆ ಪರಭಾಷೆಗಳಲ್ಲೂ ಕೂಡ ಹೋಗಿ ಹಿರಿಮೆಯನ್ನ, ಅಲ್ಲಿಯೂ ನಂಬರ್ 1 ರೀತಿಯಾಗಿ ಹಿರಿಮೆಯನ್ನ ಸಾಧಿಸಿದಂತ ಚಿತ್ರನಟಿ, ಕನ್ನಡ ಸೇವೆಯನ್ನ ಮಾಡಿದಂತ ಕನ್ನಡತಿ ಇವತ್ತು ನಮ್ಮ ಮಧ್ಯೆ ಇಲ್ಲ ಅನ್ನೋ ನೋವು ನಮ್ಮನ್ನೆಲ್ಲ ಕಾಡ್ತಾ ಇದೆ.
ಕ್ಯಾಪ್ ಇಳ್ಸಾ.
ಹಲವಾರು ಬಾರಿ ಭೇಟಿ ಮಾಡಿ ಅವ್ರ ಜೊತೆ ಮಾತಾಡಿದ್ದೀನಿ. ಅಂತ ಒಬ್ಬ ನಟಿಯನ್ನ ಇವತ್ತು ಕರ್ನಾಟಕದ ಚಿತ್ರರಂಗ, ಕನ್ನಡದ ಅಭಿಮಾನಿಗಳು ಕಳ್ಕೊಂಡಿದ್ದಾರೆ. ನಾನು ಕೂಡ ಅವರ ಕುಟುಂಬಕ್ಕೆ ಸಂತಾಪ ಸೂಚನೆಯನ್ನು ಕೊಡ್ತೀನಿ. ಭಗವಂತ ಬಯಸಿ ಭಗವಂತ ಅವ್ರಿಗೆ ಶಕ್ತಿ ನೀಡಲಿ. ವಯೋ ಸಹಜವಾದಂತ ಒಂದು ಕಾಯಿಲೆಯಿಂದ ಅವರು ಮನೆಯಲ್ಲೇ ಇದ್ದರು. ಬಹಳ ವಯಸ್ಸಾಯ್ತು. ಇಷ್ಟು ಈ ವಯಸ್ಸಲ್ಲೂ ಕೂಡ ಬಹಳಷ್ಟು ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು. ಈಗ ಕಳೆದ ಒಂದು ವರ್ಷದಿಂದ ಅವರು ಎಲ್ಲೂ ಕಾಣ್ತಾ ಇರಲಿಲ್ಲ. ವಯೋ ಸಹಜವಾದಂತ ಒಂದು ಕಾಯಿಲೆಯಿಂದ ಅವರು ತೀರ್ಕೊಂಡಿದ್ದಾರೆ. ಅವ್ರಿಗೆ ಶಾಂತಿ ಸಿಗಲಿ ಭಗವಂತನಲ್ಲಿ.
ಎಲ್ಲ ಆಯಿತು. ಪಾಟೀಲ್ರವರು ಇರಿಗೇಷನ್ ಮಿನಿಸ್ಟರ್ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ವಾಟರ್ದು ಅವಾರ್ಡ್ದು ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರನ ಕರಿತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಯಾಕೆಂದರೆ ಅಲ್ಲೂ ಯಾವ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇಲ್ಲ ಅದ್ರ ವಿಚಾರದಲ್ಲಿ. ಅದು ಎರಡನೇದು, ಕೆಲವು ಅಪ್ರೈಸಲ್ ರಿಪೋರ್ಟು ಮೇಕೆದಾಟು ಬೇಕಾಗಿತ್ತು. ಕೋರ್ಟಲ್ಲಿ ಏನು ಬೇಕಾದ್ರೂ ಆಗಲಿ, ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ, ನಿಮ್ದು ಏನು ಅಪ್ರೈಸಲ್ ರಿಪೋರ್ಟು ಪರಾರು ಕೊಡಿ, ವಿರುದ್ಧಾರು ಕೊಡಿ, ನಮ್ಮ ಅಪ್ರೈಸಲ್ ರಿಪೋರ್ಟು ಪೆಂಡಿಂಗ್ ಇದೆ, ಅದನ್ನು ಕೊಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡಿ ಅದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಾರೆಸ್ಟ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೆ, ಎನ್ವೈರ್ಮೆಂಟ್ ಫಾರೆಸ್ಟ್. ಕಳಸಾ ಬಂಡೂರಿ ವಿಚಾರದಲ್ಲಿ ಅವರು ನಮ್ಮ ಜೋಶಿಯವರು ಮಾತಾಡಿದ್ರು. ಅವ್ರು ಹೇಳ್ತಾರೆ ರಾಜಿ ಮಾಡ್ತಾರೆ ಅಂತ, ಬಟ್ ನನಗೇನೋ ಅನುಮಾನ. ಏನು ಆ ಸ್ಟೇಟ್ ಅವ್ರದ್ದು ಅವ್ರದ್ದೇ ಪೊಲಿಟಿಕಲ್ ಇಂಟ್ರೆಸ್ಟ್ ಇರ್ಬೋದು, ಬಟ್ ನಮ್ಮಲ್ಲಿ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ. ನಮ್ಮಲ್ಲಿ ನಾವೊಂದು ಸುಪ್ರೀಂ ಕೋರ್ಟ್ ಅಪೀಲ್ ಮಾಡಬೇಕು, ಅದನ್ನು ಸ್ಟಡಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಆದರೆ ನಾವು ವಿಡ್ರಾ ಮಾಡ್ಬಿಟ್ಟು ನಮ್ಮ ಭಾಗದ ಕೆಲಸ ನಾವು ಮಾಡ್ತೀವಿ. ಅವ್ರು ನಮ್ಮ ಸ್ಟೇಟ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಸರಿ ಇಲ್ಲ ಅಂತ ಹೇಳಿದ್ದಾರೆ, ಬಟ್ ಕೋರ್ಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಕೆಲವರು ಅಭಿಪ್ರಾಯ. ಬಟ್ ಲೀಗಲ್ ಎಕ್ಸ್ಪರ್ಟ್ಸ್ ಎಲ್ಲ ಒಪಿನಿಯನ್ ಕೇಳಿ will take a stand. ಯಾಕೆ ನಾಳೆ ಟೆಂಡರ್ ಎಲ್ಲ ಕರೆದ್ಬಿಟ್ಟಿದ್ದೀನಿ, ಅದು ಕೂಡ ಕಳಸಾ ಬಂಡೂರಿ. ಬಟ್ ಭಾಳ ಯಶಸ್ವಿ ಆಯಿತು ನನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧ. ಇದು ಎತ್ತಿನೊಳೆ ಪ್ರಾಜೆಕ್ಟ್ಗೆ ಅದಕ್ಕೆ ನಾವು ಫೈಲ್ ಮಾಡಿದ್ವಿ. ಆ ಫೈಲ್ ಮಾಡಿದ್ದು ಕೂಡ ಈಗ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಸೊ ಬಜೆಟ್ ಬಿಲ್ಡಪ್ ಮಾಡ್ತೀವಿ. ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ಗೆ ಅರ್ಜಿ ಹಾಕಿದ್ವಿ, ಫಂಡ್ಸ್ಗೆ, ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ಗೆ. ಈಗ ಪಾರ್ಲಿಮೆಂಟ್ ನಡಿಬೇಕಾದ್ರೆ ಒಂದ್ಸತಿ ಹೋಗಿ ಆ MPs ಎಲ್ಲ ಕರೆದು ಆ ಸಂಬಂಧಪಟ್ಟಂಥ MPsಗೆ ಮತ್ತು ಎಲ್ಲರಿಗೂ ನೀವೆಲ್ಲ ಒಟ್ಟಿಗೆ ಸೇರಿ ಸಹಾಯ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್.
ಸರ್, ಎತ್ತಿನಹೊಳೆ ಯೋಜನೆ ವಿಚಾರವಾಗಿ ಲಕ್ಕೇನಹಳ್ಳಿಯಲ್ಲಿ ಡ್ಯಾಮ್ ಕಟ್ಟೋಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಸರ್.
ಅಪ್ಪ, ಎಲ್ಲೇ ಏನೇ ಕೆಲಸ ಮಾಡು, ರೋಡ್ ಮಾಡು, ಡ್ಯಾಮ್ ಮಾಡು, ಎಲ್ಲ ಮಾಡು, ಎಲ್ಲ ವಿರೋಧ ಮಾಡು.
ನೀರು ಬೇಕಲ್ಲ, ಎಲ್ಲಾರು ಒಂದು ಕಡೆ ಸ್ಟೋರೇಜ್ ಮಾಡಬೇಕಲ್ಲ, ಎಲ್ಲಿ ಸ್ಟೋರೇಜ್ ಮಾಡೋದು? ಮೊದಲು 15 ವರ್ಷದಿಂದ ಅಲ್ಲಿ ಗುರುತಾಗಿ, 10-15 ವರ್ಷದಿಂದ ಗುರುತಾಗಿತ್ತು. ಈಗ ಅಲ್ಲೂ ಸ್ವಲ್ಪ ತಗೊಳ್ಳೋದು ಅಂತ ಪಕ್ಕದಲ್ಲೂ ಕೂಡ ಲಕ್ಕೇನಹಳ್ಳಿ ಒಂದೇ ಅಲ್ಲ, ನಾವು ಕೊರಟಗೆರೆನೂ ಕೆಲವು ಭಾಗನ ತಗೋಬೇಕು ಅನ್ನೋದು. ಯಾಕೆ ನೀರು ಹೆಂಗೆ ಹರಿತದೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗಗಳು ಹೇಳಿದರು. ನಾನು ಪರಮೇಶ್ವರ್ ಹತ್ರ ಟೆಕ್ನಿಕಲ್ ಟೀಮ್ ಅವನ್ನೆಲ್ಲ ಕೂರಿಸ್ಕೊಂಡು ಮಾತಾಡಿದ್ದೆ. ಅಲ್ಲೂ ಕೆಲವು ಜಾಗ ತಗೊಳ್ಳೇಬೇಕಾಗುತ್ತೆ. ಬರೀ ನಾವು ದೊಡ್ಡಬಳ್ಳಾಪುರ ಜಮೀನು ಮಾತ್ರ ತಗೊಳ್ಳೋದು ಅಂತಲ್ಲ, ಕೊರಟಗೆರೆ ಜಮೀನು ತಗೊಳ್ಳೇಬೇಕಾಗುತ್ತೆ. ಅದನ್ನು ನೆಕ್ಸ್ಟ್ ಕ್ಯಾಬಿನೆಟ್ಗೆ ನಾನು ಮೂವ್ ಮಾಡ್ತೇನೆ.
ಸರ್, ಈಗ ದೆಹಲಿಯಲ್ಲಿ ರಾಜಕೀಯವಾಗಿ ಹೈಕಮಾಂಡ್ನ ಕೂಡ ಭೇಟಿ ಮಾಡಿದ್ರಿ, ರಾಜಕೀಯವಾಗಿ ಏನು ಚರ್ಚೆಗಳಾಗ್ಲಿಲ್ವಾ ಅಂತ?
ಸರ್, ಹೈಕಮಾಂಡ್ ಭೇಟಿ ಚರ್ಚೆಗಳು
ರಾಜಕೀಯ ಏನಾಗುತ್ತೆ, ನಮ್ಮ ಕಾರ್ಯಕರ್ತರಿಗೆ ಕೆಲವು ಸ್ಥಾನಮಾನ ಕೊಡಬೇಕು, ಆ ವಿಚಾರ ಚರ್ಚೆ ಮಾಡಿದ್ದೀವಿ. ಎಲ್ಲ MLAಗಳು ಅವರವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ನಾನು ಫಸ್ಟು ನಮ್ಮ ಪಾರ್ಟಿ ಆರ್ಗನೈಸೇಷನಲ್ಲಿ ಕೆಲಸ ಮಾಡಿರೋರು, ತಾಲೂಕು ಲೆವೆಲಲ್ಲಿ ಮೆಂಬರ್ಗಳು, ಇನ್ನು ಉಳ್ಕೊಂಡಿದ್ದಂಥ ಚೇರ್ಮನ್ಗಳು, ಕೆಲವರು ಮಾತು ಕೊಟ್ಟಿದ್ದಾರೆ ಎಲೆಕ್ಷನ್ ಟೈಮಲ್ಲಿ, ಅಂಥವೆಲ್ಲ ಫಿಲಪ್ ಮಾಡಬೇಕು ಅಂತ ಮಾತುಕತೆ ಫೈನಲೈಸ್ ಸ್ಟೇಜ್ ಬಂದಿದೆ. ಆ ಪ್ರಪೋಸಲ್ಸ್ನ ಡೆಲ್ಲಿಲಿ ತಿರ್ಗಾ ಹೈಕಮಾಂಡ್ ಕೊಟ್ಟು ಇನ್ನೊಂದು ರೌಂಡ್ ಕಳಿಸ್ಬಿಟ್ಟು ಕ್ಲಿಯರ್ ಮಾಡೋದು.
ಫೇಸ್ ರೈಟ್ ಮನುಷ್ಯ ಫೇಸ್ ರೈಟ್.
ಸರ್, DKಶಿ ಅವರಿಗೆ ಕೆಲ ಶಾಸಕರ ಬೆಂಬಲ ಮಾತ್ರ ಇದೆ ಅನ್ನುವಂಥ ಹೇಳಿಕೆಯನ್ನ ಸಿಎಂ ಉಲ್ಲೇಖ ಮಾಡಿದ್ದಾರೆ.
ಸರ್, ಈಗ CM ಅವ್ರು ಹೇಳ್ತಾರೆ 5 ವರ್ಷ
ನಾನೊಬ್ಬ ಪಕ್ಷದ ಅಧ್ಯಕ್ಷ, ಪಾರ್ಟಿಯವರು ಏನು ಹೇಳಿದಾರೋ ಅನ್ನೋದನ್ನು ಈಗಾಗಲೇ ಮುಖ್ಯಮಂತ್ರಿಗಳೇ ಉಲ್ಲೇಖ ಮಾಡಿದ್ದಾರೆ. ನಾನು ನಿನ್ನೆ TV ನೋಡಿದೆ, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಈ ಲಿಸ್ಟೆಲ್ಲ ಸುಮಾರು ಒಂದು 7,000 ಅರ್ಜಿ ಇತ್ತು. 7,000 ಅರ್ಜಿಗೆ 350 ಅರ್ಜಿ ತರಬೇಕಾಯಿತು. ಆ ವಿಚಾರ ಸ್ವಲ್ಪ ನಾನು ಕುತ್ಕೊಂಡು ನೋಡ್ತಾ ಇದ್ದೆ, ಸ್ವಲ್ಪ ಬ್ಯುಸಿ ಇದ್ದೆ, ಆದರೂ ನೋಡಿದೆ ನಾನು. ಅವ್ರು ಹೇಳಿ ಚೀಫ್ ಮಿನಿಸ್ಟ್ರು ಈಗಾಗಲೇ ಕೆಲವೆಲ್ಲ ಈಗ TV9 ಯಾವುದೋ ಒಂದು ರಿಪೋರ್ಟ್ಸಲ್ಲಿ ನೋಡಿದೆ. ಅವ್ರು ಏನು ಹೇಳಬೇಕು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆಲ್ಲ ಅವರೇ ಉತ್ತರ ಕೊಟ್ಟಿದ್ದಾರೆ.
ಸರ್, ಮುಂದಿನ
ನಾನು ಅವರೇ ಉತ್ತರ ಕೊಟ್ಟಿದ್ದಾರೆ. ಅವ್ರು ಉತ್ತರ ಕೊಟ್ಟ ಮೇಲೆ ತಿರ್ಗಾ ನಾವು ಪದೇ ಪದೇ ಮಾತಾಡೋದು ನಮಗೂ ಸೂಕ್ತ ಅಲ್ಲ, ನೀವು ಕೇಳೋದು ನಿಮಗೂ ಸೂಕ್ತ ಅಲ್ಲ.
ಸರ್, ಅಲ್ಲ ಸರ್, ಈಗ ಪವರ್ ಶೇರಿಂಗು
ಸರ್, ಕೊನೆ ಒಂದೇ ಪ್ರಶ್ನೆ ಸರ್, ತಾವು ಹೇಳಿದ್ರಿ I have no options ಅಂತ, ಈಗಲೂ ಅದೇ ಪರಿಸ್ಥಿತಿನಾ ಸರ್? ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ
ಒಂದು ಸರ್.
ಅಲ್ಲ ರೀ, ನಿಮ್ಗೆ ಯಾಕೆ ನಮ್ಮ ವಿಚಾರ ಅಷ್ಟು ಯಾಕೆ ಗಾಬರಿ ಬರ್ತಾರೆ?
ಮೊನ್ನೆ ಹೇಳಿದ್ರಿ.
ಗಾಬರಿ ನಮಗೆ ಇಲ್ಲ, ಗಾಬರಿ
ಅಲ್ಲ, DKಶಿ ಅವರು ಸಿಎಂ ಆಗ್ಬೇಕಂತೇಳಿ ಬಹಳಷ್ಟು ಜನರ ಕೂಗಿದೆ ಸರ್.
ಅದು ಬಿಡಿ. ನಿಮ್ಮ ಕೆಲವು ನಿಮ್ಮಲ್ಲೂ ಎಷ್ಟೋ ಜನ ನಿಮಗೂ ಏನೇನೋ ಆಸೆ ಇರ್ತದೆ. ನಾನು ಏನು ಇದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗುದಿಲ್ಲ, ಕಾಮೆಂಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಮಾತಾಡೋರ ಹತ್ರನೇ ಎಲ್ಲರೂ ಯಾರು ಏನೇನು ಮಾತಾಡಿದ್ದಾರೆ ಅವರೇ ಉತ್ತರನೂ ಕೊಡ್ತಾ ಇದ್ದಾರೆ, ಅವರೇ ಪ್ರಶ್ನೆನೂ ಕೊಡ್ತಾ ಇದ್ದಾರೆ, ನೀವು ಪ್ರಶ್ನೆ ಹಾಕ್ತಾ ಇದ್ದೀರಿ, ಅವರೇ ಉತ್ತರ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಯಾವ ರೂಪಕ್ಕೂ ಉತ್ತರ ಕೊಡೋದು.
ಅಲ್ಲ ಸರ್, ಅಂದ್ರೆ ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಪವರ್ ಶೇರಿಂಗ್ ಬಗ್ಗೆ ಯಾವುದೇ ಒಪ್ಪಂದ ಆಗಿರ್ಲಿಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಫಸ್ಟ್ ಈ ಮನೆಗೆ ಬಂದಾಗ ಜ್ಞಾಪಕ ಆಗದೆ ನನಗೆ, ನಾನು ಎ ಸಿನಿಮಾ ಸೆನ್ಸರ್ ಆಗಿರಲಿಲ್ಲ. ರಿವೈಸಿಂಗ್ ಕಮಿಟಿಗೆ ಹೋದಾಗ ಅಮ್ಮನೇ ರಿವೈಸಿಂಗ್ ಕಮಿಟಿ ಪ್ರೆಸಿಡೆಂಟ್. ಪಿಕ್ಚರ್ ನೋಡಿ ಹೊಗಳಿ, ನನಗೆ ಆಶ್ಚರ್ಯ ಆಗಿ ಇಡೀ ಇಂಡಸ್ಟ್ರಿನೇ ಬೈತಾ ಇತ್ತು ಪಿಕ್ಚರ್ನ ಹೊಗಳಿ, ಅದನ್ನು ಸೆನ್ಸಾರ್ ಮಾಡಿಸಿ ಆ ಸಿನಿಮಾ ಇವತ್ತು ನಾನು ಯಾವಾಗಲೂ ಇವ್ರು ಬಂದಾಗೆಲ್ಲ ಹೇಳ್ತಿದ್ದೆ, ನಾನು ಹೀರೋ ಆಗಿರೋದಕ್ಕೆ ನೀವೇ ಅಮ್ಮ ಕಾರಣ, ಒಂಥರ ಗಾಡ್ ಮದರ್ ಇದ್ದಂಗೆ ನೀವು ಅಂತ. ಪರಿಪೂರ್ಣ ಜೀವನ ಮಾಡಿದಂಥ ಒಂದು ಪರಿಪೂರ್ಣ ಆರ್ಟಿಸ್ಟ್. ನಮ್ಗೆ ಭಾಳ ಫ್ಯಾಮಿಲಿ ಫ್ರೆಂಡ್ ಥರ ನಮಗೆ. ಅವ್ರ ಮಗಳು ಇಂದು ಸಮರ್ಥ ಅವರೆಲ್ಲ ನಮ್ಮ ಫ್ಯಾಮಿಲಿ ಫ್ರೆಂಡು. ಸೊ ಅವ್ರ ಫ್ಯಾಮಿಲಿಗೆ ಶಕ್ತಿ ಕೊಡಲಿ ದೇವರು.
ರೀಸೆಂಟಾಗಿ ಯಾವಾಗ ಭೇಟಿ ಮಾಡಿ ತಾವು?
ನಾವು ಭೇಟಿ ಮಾಡ್ತಾನೆ ಇರ್ತೀವಿ, ಇಲ್ಲೇ ಪಕ್ಕದಲ್ಲೇ ಅಲ್ಲ ಫ್ಯಾಮಿಲಿ ಸಿಗ್ತಾನೆ ಇರ್ತಾರೆ. ಅವ್ರ ಮಗಳು ನಮ್ಮ ಮನೆಗೆ ಬರ್ತಿರ್ತಾರೆ, ಸಮರ್ಥ ಅವ್ರ ಅಳಿಯ ನಮ್ಗೆ ಭಾಳ ಕ್ಲೋಸ್ ಫ್ರೆಂಡು, ಎಲ್ಲ ಸಿಗ್ತಾನೆ ಇರ್ತಾರೆ.
Okay.
Thank you.
ಕರ್ನಾಟಕ ರಾಜ್ಯದ ಒಬ್ಬ ಹಿರಿಯ ತಾರೆ, ನನಗೂ ಬಹಳ ಆತ್ಮೀಯರಾಗಿದ್ದರು. ಕುಟುಂಬ ಎಲ್ಲ ಬಹಳ ಹತ್ತಿರದಿಂದ ಬಂದವರು. ಅನೇಕ ಸಂದರ್ಭದಲ್ಲಿ ಸರ್ಕಾರದ ಅನೇಕ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡು ನಮಗಂತೂ ಸಂಪೂರ್ಣವಾದ ಆಶೀರ್ವಾದವನ್ನ ಮಾಡ್ಕೊಂಡು ಬಂದಂತ ಒಬ್ಬ ಹಿರಿಯ ತಾರೆ. ಅವರ ಆರೋಗ್ಯ ಮಧ್ಯೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಅನ್ನೋದು ಕೂಡ ನಮಗೆ ಗಮನ. ಕರ್ನಾಟಕ ಸರ್ಕಾರ ಮತ್ತು ವೈಯಕ್ತಿಕವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಹಾರೈಸ್ತೀವಿ. ಮತ್ತು ನಾವು ಕೂಡ ಅವರು ಬೇಕಾದಷ್ಟು ರಾಜ್ಕುಮಾರ್ ಅಲ್ಲದೆ ದಕ್ಷಿಣ ಭಾರತದ ಅನೇಕ ಚಿತ್ರನಟರು ಕೂಡ ಜೊತೆಯಲ್ಲಿ ಅಭಿಮನ್ಯು ವಹಿಸಿ ಒಳ್ಳೆಯ ಹೆಸರನ್ನು ಕೂಡ ತಂದುಕೊಟ್ಟಿದ್ರು. ಅವರು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಒಂದು ದೊಡ್ಡ ಗೌರವವನ್ನು ತಂದುಕೊಟ್ಟಂತ ಒಬ್ಬ ಹಿರಿಯ ನಟ. ಅವರಿಲ್ಲ, ಅವರ ಎಲ್ಲ ಅಭಿಮಾನಿಗಳಿಗೆ, ಬಂಧುಗಳಿಗೆಲ್ಲ ಕೂಡ ಭಗವಂತ ಶಕ್ತಿ ಕೊಡಲಿ ಅಂತೇಳಿ, ಚಿತ್ರರಂಗಕ್ಕೂ ಇನ್ನು ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ತಮಗೆ ಆ ಒಡನಾಟ ಹೇಗೆ ಸರ್ ಅವ್ರ ಜೊತೆಗೆ? ಲಾಸ್ಟ್ ಟೈಮ್ ಯಾವ ಭೇಟಿಯಾಗಿದ್ದಾರೆ, ಮಾತುಕತೆ ನೆನಪಿಸ್ಕೊಳ್ಳೋದು ಇಷ್ಟಪಡ್ತೀನಿ.
ಖಂಡಿತ ಇತ್ತು. ನಾನು ಇನ್ನೊಂದಿನ ಅದ್ರ ವಿಚಾರ ಮಾತಾಡ್ತೀನಿ.
ಸರ್, ಮೇಲ್ಸೇತುವೆ ಉದ್ಘಾಟನೆದೊಂದು ಇಶ್ಯೂ ಆಗಿದೆ. ಅಂದ್ರೆ ಸಿದ್ದರಾಮಯ್ಯ ನೀಡಿದ್ರು ಅನ್ನುವಂತಹದ್ದು, ಎಲ್ಲೊಂದ್ ಕಡೆ ಕೇಂದ್ರ ಈ ರೀತಿ ಧೋರಣೆ ಎಷ್ಟು ಮಟ್ಟಿಗೆ ಸರಿ ಅಂತ?
ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಈಗ ಮುಂಚಿತವಾಗಿ ಚೀಫ್ ಮಿನಿಸ್ಟರ್ಗೆ ತಿಳಿಸ್ಬೇಕು. ಅದು ಅವರು ಸ್ಟೇಟ್ ಗೌರ್ಮೆಂಟ್ ವಿಶ್ವಾಸ ತಿಳಿಸ್ಕೊಂಡ್ರೆ ನೇರವಾಗಿ ಅವರು ಅವ್ರ MP request ಮೇಲೆ ಮಾಡಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳು ನೇರವಾಗಿ ಅದು ಪತ್ರ ಬರೆದಿದ್ದಾರೆ. ಇಂಥ ವಿಚಾರ ಎಲ್ಲ ನೀವು ಮಾಡ್ಬೇಕಾದ್ರೆ ನೀವು ನಮ್ಮ ವಿಶ್ವಾಸ.